ಒಂಬೈನೂರ ಐದನೇ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಆ, ಸರಳವಾಗಿ ನಾವು ತಾಲೂಕು ಆಡಳಿತ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಆ ಜನಾಂಗದ ಅಧ್ಯಕ್ಷರುಗಳು, ಸದಸ್ಯರು, ಪದಾಧಿಕಾರಿಗಳು, ಕಾರ್ಯದರ್ಶಿಗಳು, ಆ ಜನಾಂಗದ ಎಲ್ಲ ಹಿರಿಯ ಮುಖಂಡರು ಕೂಡ ಹಾಜರಾಗಿದ್ದೀರಿ. ಸಾರ್ವಜನಿಕರು ಕೂಡ ಇಲ್ಲಿ ಆ, ಭಾಗಿಯಾಗಿರ್ತೀರಾ. ಹಾಗೂ ನಮ್ಮ ತಾಲೂಕು ಆ, ಅಧಿಕಾರಿಗಳು ಮತ್ತು ನಮ್ಮ ಆ, ಸಿಬ್ಬಂದಿಯವರು ಕೂಡ ಇಲ್ಲಿ ಹಾಜರಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಅಂಬಿಗರ ಚೌಡಯ್ಯನವರು ಹನ್ನೆರಡನೇ ಶತಮಾನದ ಆ, ವಚನಕಾರರು. ಬಹಳ ಪ್ರಸಿದ್ಧವಾದ ವಚನಗಳನ್ನ ಅವರು ರಚನೆ ಮಾಡಿದ್ದಾರೆ. ಅವರ ವಚನಗಳಲ್ಲಿ ಕಂಡು ಬರ್ತಕ್ಕಂಥದ್ದು ಸತ್ಯ, ನೇರವಾದ ಮಾತು, ಅವರ ಒಂದು ದಿಟ್ಟತೆ, ಅವರ ಒಂದು ಪರಿಶ್ರಮ, ಕಾಯಕ ಒಂದು ಕಾಯಕಕ್ಕೆ ಹೆಚ್ಚು ಮಹತ್ವವನ್ನ ನೀಡ್ತಕ್ಕಂಥವ್ರು ಅವರು. ವೃತ್ತಿಯಲ್ಲಿ ಅಂಬಿಗರು ಆದ್ರೂ ಕೂಡ ಅವರ ಒಂದು ಬಿಡುವಿನ ವೇಳೆಯಲ್ಲಿ ವಚನಗಳನ್ನ ಅವರು ರಚನೆ ಮಾಡಿದ್ದಾರೆ. ಅವರ ವಚನಗಳು ಸಾರ್ವಕಾಲಿಕವಾದಂಥದ್ದು ಸಾರ್ವಕಾಲಿಕವಾದಂಥದ್ದು ಮತ್ತು ಸರ್ವಶ್ರೇಷ್ಠವಾದಂಥ ವಚನಗಳು. ಅವರು ವಚನಗಳ ಮುಖಾಂತರ ಹಲವಾರು ನಮಗೆ ಆ ಒಂದು ಜಗತ್ತಿಗೆ ಒಳಿತಿಗೆ ಏನೇನು ಬೇಕೋ ಆ ಎಲ್ಲವನ್ನು ಕೂಡ ಅವರ ವಚನಗಳ ಮುಖಾಂತರ ಅವರು ಆ ಸಾರಿದ್ದಾರೆ. ಸೊ ಆ ವಚನಗಳು ಜಗತ್ ಜಾಹೀರವಾಗಿವೆ. ಸೊ ಆ ವಚನಗಳನ್ನ ಕೂಡ ನಾವು ಓದಿದ್ರೆ ಆ ನಾ ಬಹಳಷ್ಟು ವಿಷಯಗಳು ನಮ್ಗೆ ಅರ್ಥ ಆಗ್ತವೆ. ಅವರು ಎಷ್ಟು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಮತ್ತೆ ಕಾಯಕಕ್ಕೆ ಎಷ್ಟು ಮಹತ್ವ ಕೊಡ್ತಾರೆ ಅಂತಕ್ಕಂಥದ್ದು ನಮ್ಗೆ ಅವರ ವಚನಗಳಿಂದಾನೇ ನಮ್ಗೆ ಅರ್ಥ ಆಗ್ತದೆ. ಜೊತೆಗೆ ಅವರು ಎಷ್ಟು ಅವರ ವ್ಯಕ್ತಿತ್ವ ಹೆಂಗಿತ್ತು ಅನ್ನೋದನ್ನ ಅವರ ವಚನಗಳ ಮುಖಾಂತರನೇ ಅವರು ನಿರೂಪಿಸಿದ್ದಾರೆ. ಸೊ ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಅಂಬಿಗರ ಚೌಡಯ್ಯನವರ ವಚನಗಳನ್ನ ವಾಚನ ಮಾಡ್ತೀವಿ. ನಾವು ಹೈಸ್ಕೂಲ್ ಆಗ್ಬೋದು, ಕಾಲೇಜ್ ಆಗ್ಬೋದು, ಡಿಗ್ರಿ ಮಟ್ಟದಲ್ಲಿ ಮತ್ತೆ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ಆ ವಚನಗಳ ಮೇಲೇನೆ ಪ್ರಶ್ನೆಗಳು ಕೂಡ ಇರ್ತವೆ. ಸೊ ಅಂತ ಮಹನೀಯರನ್ನ ನಾವು ಸ್ಮರಣೆ ಮಾಡ್ತಕ್ಕಂಥದ್ದು ಮತ್ತೆ ಅವ್ರು ಹಾಕೊಡ್ತಕ್ಕಂಥ ಹಾದಿಯಲ್ಲಿ ನಾವು ಕೂಡ ನಡಿಬೇಕಾಗಿದೆ. ಸೊ ಅವರ ಒಂದು ಇದರ ಪರವಾಗಿ ಒಂದು ನಿವೇಶನವನ್ನ ಕೇಳ್ತಾ ಇದ್ದಾರೆ ಅಂಬೆ ಬೆಸ್ತರ ಜನಾಂಗದ ವತಿಯಿಂದ. ನಾನು ಕಾನೂನಾತ್ಮಕವಾಗಿ ಪರಿಶೀಲನೆ ಮಾಡಿ ನಾನು ಅವರಿಗೆ ಒಂದು ನಿವೇಶನವನ್ನ ಮಾಡೋದಿಕ್ಕೆ, ಮಂಜೂರು ಮಾಡೋದಿಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಶಿಫಾರಸನ್ನ ನಾನು ಮಾಡ್ಕೊಡ್ತೀನಿ. ಸೊ ಈ ಸಂದರ್ಭದಲ್ಲಿ ಆ ಮಾತು ಹೇಳ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಮಾತು.